ಪ್ರತಿ ಮೂರು ವರ್ಷಕ್ಕೊಮ್ಮೆ ಜರುಗುವ ಶ್ರೀ ಗ್ರಾಮದೇವತೆ ಜಾತ್ರೆ ಅತಿ ವಿಜೃಂಭಣೆಯಿಂದ ಜರುಗಲಿದ್ದು, ಜಾತ್ರೆ ನಿಮಿತ್ತವಾಗಿ ಹಲವು ಕಾರ್ಯಕ್ರಮಗಳು ಇರ್ತವೆ. ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಕ್ರವಾರದಿಂದ ಮುಂಜಾನೆ ಹತ್ತು ಗಂಟೆಗೆ ಗಂಗಾ ಸ್ಥಳಕ್ಕೆ ಹೋಗಿ ಸಕಲ ವಾದ್ಯ ವೈಭವಗಳೊಂದಿಗೆ ಶ್ರೀ ಗ್ರಾಮದೇವತೆಯನ್ನ ಅತಿ ವಿಜೃಂಭಣೆಯಿಂದ ಭವ್ಯ ಮೆರವಣಿಗೆ ಅಲಂಕೃತವಾದ ಮಂಟಪಕ್ಕೆ ಕರೆತರೋದು. ವಾದಿ ಪ್ರತಿವಾದಿ ಡೊಳ್ಳಿನ ಹಾಡುಗಳಿಗೆ ಶ್ರೀ ಅಮೋಘಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಲಮಾಣಿಹಟ್ಟಿ, ಮುಖ್ಯ ಗಾಯಕರು ಶ್ರೀ ತುಕಾರಾಂ ಮಹಾರಾಜರು ಹಾಗೂ ಸಂಗಡಿಗರು ಹಾಗೂ ಶ್ರೀ ಮಾಳಿಂಗರಾಯ ಡೋಲಿನ ಗಾಯನ ಸಂಘ ನೀಡೋಣ, ಮುಖ್ಯ ಗಾಯಕರು ಶ್ರೀ ಸುರೇಶ್ ಕುಲಕರ್ಣಿ ಹಾಗೂ ಸಂಗಡಿಗರು. ದಿನಾಂಕ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರ ಬೆಳಗ್ಗೆ ಶ್ರೀ ಮಾರುತೇಶ್ವರ ಮೂರ್ತಿಗೆ ಅಭಿಷೇಕ ಹಾಗೂ ಎಲೆ ಪೂಜೆ ಕಾರ್ಯಕ್ರಮ, ಮುಂಜಾನೆ ಹನ್ನೊಂದು ಗಂಟೆಗೆ ತೇರು ಬಂಡಿ ಸ್ಪರ್ಧೆ. ದಿನಾಂಕ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ರವಿವಾರ ಸಾಮೂಹಿಕ ವಿವಾಹ ಹಾಗೂ ಧರ್ಮಸಭೆ. ಅದೇ ರೀತಿ ಹನ್ನೊಂದಕ್ಕೆ ಗಾನಯೋಗಿ ಪುಟ್ಟರಾಜ ಡ್ರಾಮಾ ಸೀನ್ಸ್ ತುಂಗಳ ತಾಲೂಕು ಜಮಖಂಡಿಯವರ ಭವ್ಯ ರಂಗ ಸಂಚಿಕೆಯಲ್ಲಿ ಶ್ರೀಶೈಲ ಅಂಗಡಿಯವರ ಸಾರಥ್ಯದಲ್ಲಿ ಶ್ರೀ ರೇವಣಸಿದ್ದೇಶ್ವರ ನಾಟಕ ಕಲಾತಂಗ ಬೂದಿಹಾಳ ಬೀಳಗಿ ತಾಲೂಕು ಇವರಿಂದ, ನವಲಗುಂದ ಶ್ರೀ ಅಜಾತ ನಾಗಲಿಂಗೇಶ್ವರ ಮಹಾತ್ಮೆ ಅರುಣೋದಯ ಕಲಾತಂಡದವರಿಂದ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ವಿವಿಧ ಭಾರ ಎತ್ತುವ ಶಕ್ತಿ ಪ್ರದರ್ಶನ. ಅದೇ ರಾತ್ರಿ ಹತ್ತು ಗಂಟೆಗೆ ಚೌಡಕಿ ಪದಗಳು. ಇನ್ನು ದಿನಾಂಕ ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರ ಮುಂಜಾನೆ ಹನ್ನೊಂದು ಗಂಟೆಗೆ ಟಗರಿನ ಕಾಳಗ. ಅದೇ ದಿನ ಶ್ರೀ ಗ್ರಾಮದೇವತೆಯನ್ನು ಅಲಂಕೃತವಾದ ಭವ್ಯ ಮಂಟಪದಿಂದ ಕೂಡಿಸೋದು ಇರ್ತದೆ ಅಂತ ಊರಿನ ಪ್ರಮುಖರು ತಿಳಿಸಿದ್ದಾರೆ. Shivaraj S Hugar, N K S T V four, Vijayapura.